ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಮೊದಲನೇದಾಗಿ ಏನು ಸೆಪ್ಟೆಂಬರ್ 11, 2023ರಲ್ಲಿ ಬೆಂಗಳೂರಿನಲ್ಲಿ ನಾವೆಲ್ಲರೂ ಕೂಡ ಸೇರಿ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟವನ್ನ ಮಾಡ್ತೇವೆ. ಈ ಒಂದು ಹೋರಾಟಕ್ಕೆ ಏನು ಚಾಲಕರುಗಳು ಸ್ವಯಂ ಪ್ರೇರಿತರಾಗಿ ಬಂದು ಒಂದು ಪ್ರಬಲವಾದ ಅಸ್ತ್ರವಾಗಿ, ಅಂದ್ರೆ ನಮ್ಗೇನು ಇವತ್ತು ಬೆಂಗಳೂರು ನಗರದಲ್ಲಿ ಆಟೋ ಚಾಲಕರ ಪಾಲಿಗೆ ಸರ್ಕಾರಗಳ ಕೆಲವು ಕಾನೂನುಗಳು ಮತ್ತು ಈ ಅಗ್ರಿಗೇಟರ್ ಕಂಪನಿ ಅಂತ ಏನಿದಾವೆ, ಇವುಗಳ ವಿರುದ್ಧವಾಗಿ ನಾವು ದೊಡ್ಡ ಮಟ್ಟಕ್ಕೆ ಧ್ವನಿಯನ್ನ ಎತ್ತಿ ಒಂದು ಶಕ್ತಿಯುತವಾಗಿ ಹೋರಾಟವನ್ನ ಮಾಡಿದ್ವಿ. ಆ ಒಂದು ಹೋರಾಟದಲ್ಲಿ ಭಾಗವಹಿಸಿದಂತಹ ಪ್ರತಿಯೊಬ್ಬ ಚಾಲಕನಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಸಂಘಟನೆ ಕಡೆಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ ಸ್ನೇಹಿತರೆ. ತಮ್ಮೆಲ್ರಿಗೂ ಕೂಡ ವಿಚಾರಗಳು ತಿಳಿದಿರುವ ಹಾಗೆ ಏನು ಕಂಪನಿಗಳು ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ಸ್ಟೇ ತರೋದ್ರ ಮುಖಾಂತರವಾಗಿ ಇಡೀ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತಹ ಒಂದು ದೊಡ್ಡ ಷಡ್ಯಂತ್ರಕ್ಕೆ ಕಾರಣಕರ್ತರಾದಂತಹ ಇಂತಹ ಕಂಪನಿಗಳ ವಿರುದ್ಧವಾಗಿ ಇವತ್ತು ಕೂಡ ಹಲವಾರು ಚಾಲಕರುಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ಇನ್ನೂ ಕೆಲವು ಚಾಲಕರುಗಳು ಅಂತಹ ಕಂಪನಿಗಳನ್ನ ಧಿಕ್ಕರಿಸಿ ಸೇವೆಯನ್ನ ಸಾರ್ವಜನಿಕರಿಗೆ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಯಾರು ಚಾಲಕರ ವಿರುದ್ಧವಾಗಿರ್ತಕ್ಕಂತಹ ಕಂಪನಿಗಳಲ್ಲಿ ತಾವು ಕರ್ತವ್ಯವನ್ನ ನಿರ್ವಹಿಸೋದಿಲ್ಲ, ಅಂತಹ ಚಾಲಕರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಏಕೆ ಅಂದ್ರೆ ತಮ್ಮೆಲ್ರಿಗೂ ಕೂಡ ಗೊತ್ತಿರ್ಬೋದು, ಕೇವಲ ಸಂಘ ಸಂಘಟನೆಗಳು ಮಾತ್ರ ಕಂಪನಿಗಳ ವಿರುದ್ಧವಾಗಿ ಹೋರಾಟವನ್ನ ಮಾಡುವಂತಹ ಕೆಲಸ ಕಾರ್ಯಗಳಲ್ಲ. ಇದರಲ್ಲಿ ಪ್ರತಿಯೊಬ್ಬರೂ ಕೂಡ ನನ್ನದೂ ಕೂಡ ಕರ್ತವ್ಯ ಇದೆ ಅಂತ ಒಂದು ಕೆಲಸವನ್ನ ಮಾಡುವಂಥದ್ದು, ಅದು ಇಂತಹ ಅಗ್ರಿಗೇಟರ್ ಕಂಪನಿಗಳನ್ನ ಧಿಕ್ಕರಿಸುವಂಥದ್ದು ನಾವು ಮಾಡುವಂತಹ ಮೊದಲನೇ ಕೆಲಸ ಆಗಿರ್ಬೇಕು. ಇವತ್ತು ಲೈವ್ ಬಂದಿರೋ ವಿಚಾರ ಹಲವಾರು ದಿನಗಳಿಂದಲೂ ಕೂಡ ಬಂದಿಲ್ಲ. ಇವತ್ತು ಬಂದಿರುವಂತಹ ವಿಚಾರ ಇಷ್ಟೇ, ಏನು ನಾವು ಸಿಂಗಲ್ ಬೆಂಚಿನಲ್ಲಿ ಆರ್ಗ್ಯುಮೆಂಟೆಡ್ ಟೈಮ್ನಲ್ಲಿ ನಮ್ಮ ಪರವಾಗಿ ಒಂದು ತೀರ್ಪು ಬರುತ್ತೆ. ಈ ತೀರ್ಪಿನ ವಿರುದ್ಧವಾಗಿ ಮತ್ತೆ ಅವರು ಮೇಲ್ಮನವಿಯನ್ನು ಹೋಗಿದ್ದಾರೆ. ಮೇಲ್ಮನವಿಯಲ್ಲೂ ಕೂಡ ವಾದ ವಿವಾದಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ ಅಂತ ಅಲ್ಲ, ಮುಕ್ತಾಯವಾಗಿದೆ. ಇನ್ನ ತೀರ್ಪು ಒಂದು ಬಾಕಿ ಉಳ್ಕೊಂಡಿದೆ. ಈಗ ತೀರ್ಪು ಇವತ್ತೇ ಕೊಟ್ಬಿಡ್ಬೇಕು, ನಾಳೆನೇ ಕೊಟ್ಬಿಡ್ಬೇಕು ಅನ್ನುವಂತಹ ಮನಸ್ಥಿತಿ ಇರುವಂತಹ ಕೆಲವೊಂದಿಷ್ಟು ಜನಗಳಲ್ಲಿ ನಾನು ಕೇಳ್ತಕ್ಕಂಥದ್ದು, ಚಾಲಕರ ಉಳಿವಿಗಾಗಿ ಏನು ಈ ಕಂಪನಿಗಳು ಮಾಡದಂತಹ ದಗಾಕೋರು ಕೆಲಸ ಕಾರ್ಯಗಳೇನಿದಾವೆ, ತಾವು ಎಷ್ಟು ಜನ ಕರ್ನಾಟಕ ಹೈಕೋರ್ಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ತಾವುಗಳು ದಾಖಲೆಗಳನ್ನ ಸಲ್ಲಿಸಿದ್ದೀರಾ ಅಂತಕ್ಕಂಥದ್ದು ಕೂಡ ಇಲ್ಲಿ ದೊಡ್ಡ ಮಟ್ಟಕ್ಕೆ ನಮಗೆ ಪ್ರಶ್ನೆಯಾಗಿ ಕಾಡುತ್ತೆ. ಇವತ್ತು ತಾವು ಹೋರಾಟವನ್ನ ಮಾಡಿರ್ಬೋದು, ತಮ್ಮ ಪರವಾಗಿಯೂ ಕೂಡ ಸರ್ಕಾರ ಇರ್ಬೋದು, ಸರ್ಕಾರದ ಸಾರಿಗೆ ಸಚಿವರಾದಂತಹ ಶ್ರೀಯುತ ರಾಮಲಿಂಗಾರೆಡ್ಡಿ ಅವರು ಕೂಡ ನಿಮ್ಮ ಪರವಾಗಿಯೇ ನನ್ನದೊಂದು ಸಂಘಟನೆ ಅಂತ ಅವತ್ತು ಏನ್ ಹೇಳಿದ್ರು, ಅದಕ್ಕೆ ಕಾನೂನಾತ್ಮಕವಾಗಿ ಎಷ್ಟೆಲ್ಲ ತೊಡಕುಗಳಿತ್ತು ಅದಕ್ಕೆ ಸಂಪೂರ್ಣವಾಗಿ ಒಂದು ಬೆಂಬಲವನ್ನ ವ್ಯಕ್ತಪಡಿಸಿ ಅವರು ಕೂಡ ನಮ್ಮ ಪರವಾಗಿ ನಿಂತ್ಕೊಂಡು ಇವತ್ತು ಕೂಡ ಅಡ್ವೊಕೇಟ್ ಜನರಲ್ ಅವ್ರನ್ನ ನೇಮಕ ಮಾಡಿದ್ದಾರೆ. ಇವತ್ತು ಮುಖ್ಯವಾಗಿ ಅಡ್ವೊಕೇಟ್ ಜನರಲ್ ಅವರು ಇಷ್ಟು ದೊಡ್ಡ ಮಟ್ಟಕ್ಕೆ ವಾದವನ್ನ ಮಂಡನೆ ಮಾಡೋದಕ್ಕೆ ಕಾರಣಕರ್ತರು ಏನವತ್ತು ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ನಟರಾಜ್ ಶರ್ಮಾ ಅವರು ಒಂದು ಬೇಡಿಕೆಯನ್ನ ಅದೇ ವೇದಿಕೆಯಲ್ಲಿ ಇಟ್ಟಿದ್ರು. ಕರ್ನಾಟಕ ಹೈಕೋರ್ಟ್ನಲ್ಲಿ ಏನು ಕಂಪನಿಗಳು ಕೇಸ್ ಹಾಕಿದ್ದಾರೆ, ಈ ಕೇಸಿನ ವಿರುದ್ಧವಾಗಿ ಹೋರಾಟವನ್ನ ಮಾಡೋದಿಕ್ಕೆ ನಾವು ಯಾರನ್ನ ನೇಮಕ ಮಾಡಬೇಕು ಅಡ್ವೊಕೇಟ್ ಜನರಲ್ ಆಗಿ, ನೀವು ಅವರನ್ನ ಕೊಡೋ ಹಾಗಿದ್ರೆ ನಾವು ಈ ಹೋರಾಟಕ್ಕೆ ಒಂದು ಇತಿಶ್ರೀಯನ್ನ ಆಡ್ತೀವಿ ಅಂತ ಹೇಳ್ತಾರೆ. ಅವಾಗ ಸಚಿವರು ಕೂಡ ಹೇಳಿರ್ತಾರೆ, ಹೌದು ತಾವು ಯಾರನ್ನ ಕೇಳ್ತೀರಾ ಅದೇ ಅಡ್ವೊಕೇಟ್ ಜನರಲ್ ಅವ್ರನ್ನ ಕೊಟ್ಟು ವಾದ ಮಾಡಿಸ್ತೀವಿ ಅಂತ. ಇಲ್ಲಿ ಪ್ರಮುಖವಾಗಿ ತಿರುವು ಪಡ್ಕೊಳ್ಳೋದೇ ಇಂತಹ ಸಂದರ್ಭಗಳಲ್ಲಿ. ಏಕೆಂದ್ರೆ ಸಂಘಟನೆಗಳು ಯಾವುದೇ ದೊಡ್ಡ ಮಟ್ಟಕ್ಕೆ ಹೋರಾಟವನ್ನ ಮಾಡಬಹುದು, ಆದ್ರೆ ಅಂತಹ ಹೋರಾಟಕ್ಕೆ ಶಕ್ತಿಯುತವಾಗಿ ನಿಂತ್ಕೊಳ್ಳೋದು ನ್ಯಾಯಾಲಯಗಳಲ್ಲಿ ಲಾಯರ್ಗಳು. ನೀವು ಕೊಟ್ಟಂತಹ ದಾಖಲೆಗಳನ್ನ ನ್ಯಾಯಾಲಯಕ್ಕೆ ಅದನ್ನ ಹೇಗೆ ವಿವರಣೆಯಾಗಿ ಜಡ್ಜಿಗೆ ಮನವರಿಕೆ ಮಾಡ್ತೀರಾ ಅಂತಕ್ಕಂಥದ್ದು ಕೂಡ ಅಷ್ಟೇ ಪ್ರಮುಖ ಪಾತ್ರವನ್ನ ವಹಿಸ್ತದೆ. ನಿನ್ನೆ ಒಬ್ಬರು ಯೂಟ್ಯೂಬರ್, ಅಂದ್ರೆ ಅದು ಯೂಟ್ಯೂಬರ್ ಅಂದ್ರೆ ಅವರು ಇದಕ್ಕೆ ಸಂಬಂಧಪಟ್ಟದ್ದು, ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟ ಯೂಟ್ಯೂಬರ್ ಒಬ್ರು ಒಂದು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿದ್ದಾರೆ. ಆ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡುವ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಈ ಒಂದು ಕೇಸಿನಲ್ಲಿ ಭಾಗವಹಿಸಿದೆ, ಇದ್ರ ಮಧ್ಯದಲ್ಲಿ ಕೆಲವು ಚಾಲಕರುಗಳು, ಅದರಲ್ಲೂ ಆಟೋ ಚಾಲಕರುಗಳು, ಆಟೋ ರಿಕ್ಷಾ ಸಂಘಟನೆಗಳ ಲಾಯರ್ ಎಲ್ಲಿಂದ ಬಂದ್ರು ಅನ್ನುವಂತಹ ಒಂದು ಪ್ರಶ್ನೆಯನ್ನ ಅವರು ಕೇಳಿದ್ದಾರೆ. ನಾನು ಅವರನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತು ನಮ್ಮ ಒಂದು ಸಂಘಟನೆಯ ನಮ್ಮ ಚಾಲಕರುಗಳು ಕೂಡ ಹೇಗೆ ಪರಿವರ್ತನೆ ಆಗ್ಬೇಕು ಅನ್ನೋದಕ್ಕೆ ಈ ಒಂದು ಪ್ರಶ್ನೆ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಈಗ ನಾವು ಎಷ್ಟು ವರ್ಷಗಳಿಂದ ಸಂಘಟನೆಗಳನ್ನ ಕಟ್ಟಿಕೊಂಡಿದೀವಿ, ಎಷ್ಟು ವರ್ಷದಿಂದ ನಾವು ಸಾರ್ವಜನಿಕವಾಗಿ ಸೇವೆ ಕೊಡ್ತಾ ಇದ್ದೀವಿ ಮತ್ತು ನಮ್ಮ ಇತಿಹಾಸ, ಉದಾಹರಣೆಗೆ ಆಟೋ ರಿಕ್ಷಾ ಅಂತಕ್ಕಂತಹ ಇತಿಹಾಸ ಎಷ್ಟು ವರ್ಷಗಳ ಕಾಲ ಇದೆ ಅಂತಕ್ಕಂಥದ್ದನ್ನ ನಾವು ಹೇಗೆ ಪ್ರತಿಪಾದನೆಗಳನ್ನ ಮಾಡ್ಕೊಂತ ಬರ್ತೀವಿ, ನಮಗೆ ನಮ್ಮದೇ ಆದ ಜೀವನಗಳಿದೆ ಅಂತ, ಹೌದಲ್ವಾ? ಅದೇ ರೀತಿ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅಂತ ಒಂದು ಸಂಘಟನೆಯನ್ನ ಕಟ್ಕೊಂಡಿದ್ದಾರೆ. ಆದ್ರೆ ಆ ಸಂಘಟನೆಯು ಕೂಡ ಕರ್ನಾಟಕ ಹೈಕೋರ್ಟ್ ನಲ್ಲಿ ಏನ್ ಮೇಲ್ಮನವಿ ಹೋಗ್ತಾರೆ, ಆ ಮೇಲ್ಮನವಿಯಲ್ಲೂ ಕೂಡ ಅವ್ರಿಗೆ ಆರ್ಗ್ಯುಮೆಂಟ್ ಮಾಡೋದಕ್ಕೆ ಅವಕಾಶಗಳನ್ನ ಕೊಡ್ತಾರೆ ಲಾಯರ್ಗೆ. ಅಂದ್ರೆ ತಾವುಗಳು ಅರ್ಥ ಮಾಡ್ಕೋಬೇಕು, ನಾವುಗಳು ನಂಬಿರ್ತಕ್ಕಂಥದ್ದು ಕೇವಲ ಸರ್ಕಾರದ ಅಡ್ವೊಕೇಟ್ ಜನರಲ್ ಅನ್ನ ಮಾತ್ರ ನಂಬಿದೀವಿ. ನಾವು ಎಷ್ಟು ಶಕ್ತಿಯುತವಾಗಿದ್ದೀವಿ ಅಂದ್ರೆ ಇವತ್ತು ಬೆಂಗಳೂರಿನಂತ ನಗರದಲ್ಲಿ ಸರಿಸುಮಾರು 3.5 ಲಕ್ಷ ಆಟೋ ರಿಕ್ಷಾ ಚಾಲಕರುಗಳು ನಾವಿದೀವಿ. ನಾವು ಮನಸ್ಸು ಮಾಡಿದ್ರೆ ಅವರಪ್ಪನಂಥ ಲಾಯರ್ನು ಕೂಡ ಇಡ್ಬೋದು. ಆದ್ರೆ ನಾನು ಹೇಳ್ತಕ್ಕಂಥದ್ದು ಕೇವಲ ಸರ್ಕಾರಗಳು ಮಾತ್ರ ನಮ್ಮ ಪರವಾಗಿ ವಾದವನ್ನ ಮಂಡನೆ ಮಾಡ್ತವೆ, ಸರ್ಕಾರಗಳು ಮಾತ್ರ ನಮ್ಗೆ ನ್ಯಾಯವನ್ನ ಕೊಡ್ತವೆ ಅಂತ ಹೋಗ್ತೀವಲ್ಲ, ಎಲ್ಲೋ ಒಂದು ಕಡೆ ಇಲ್ಲಿ ನಾವು ಎಡವುತ್ತೀವಿ ಅಂತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ, ಅಂದ್ರೆ ಇವತ್ತಿಗೆ ಒಂದು ಹಂತಕ್ಕೆ ಬಂದು ನಿಂತ್ಕೊಂಡಿರ್ಬೋದು ಕೇಸು, ಆದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಇಂತಹ ಅಂದ್ರೆ ಹೋರಾಟಕ್ಕೆ ಈಗ ಬೆಂಗಳೂರಿನಲ್ಲಿ ಇರ್ತಕ್ಕಂತಹ 3.5 ಲಕ್ಷ ಆಟೋ ರಿಕ್ಷಾ ಚಾಲಕರು ಕೂಡ ಹೋರಾಟಕ್ಕೆ ಕರೆದ್ರೆ ಬರೋದಿಲ್ಲ. ಆದ್ರೆ ಇಂತಹ ನ್ಯಾಯಾಲಯಕ್ಕೆ ಬಂದಂತಹ ಕೇಸುಗಳನ್ನ ತಾವು ಇತ್ಯರ್ಥಪಡಿಸ್ಕೋಬೇಕು ಅಂದ್ರೆ ನೀವೆಲ್ಲರೂ ಕೂಡ ಒಗ್ಗಟ್ಟಾಗ್ಬೇಕಾಗತ್ತೆ. ಅಲ್ಲಿ ನ್ಯಾಯಾಲಯದಲ್ಲಿ ನಿಮ್ಮ ಹೋರಾಟಗಳು ಯಾವುದೇ ಕಾರಣಕ್ಕೂ ಕೂಡ ಶಕ್ತಿಯುತವಾಗಿ ನಿಂತ್ಕೊಳ್ಳೋದಿಲ್ಲ. ಅಲ್ಲಿ ನಿಂತ್ಕೊಳ್ತಕ್ಕಂಥದ್ದು ದಾಖಲೆಯ ಪತ್ರಗಳು ಮತ್ತು ನಿಮ್ಮ ನ್ಯಾಯಯುತವಾದಂತಹ ಬೇಡಿಕೆಗಳು ಮಾತ್ರ ನಿಂತ್ಕೊಳ್ತವೆ ಅಂತ ನನ್ನ ಇದುವರೆಗೂ ಆಗಿರ್ತಕ್ಕಂತಹ ಅನುಭವದ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಕೆಲವೊಂದಿಷ್ಟು ನಮ್ಮಲ್ಲೇ ಇರ್ತಕ್ಕಂತಹ ನಾಯಕರುಗಳು ಏನು ಸರ್ಕಾರಕ್ಕೆ 11 ಜನರ ಸಮಿತಿಯ ವರದಿಯಲ್ಲಿಯೇ ನಮ್ಗೆ ನ್ಯಾಯ ಸಿಕ್ಕಿದೆ ಅನ್ನುವ ಮಟ್ಟಕ್ಕೆ ತಾವುಗಳು ಏನು ಸಂಭ್ರಮವನ್ನ ವ್ಯಕ್ತಪಡಿಸ್ತಾ ಇದ್ದೀರಾ, ಇದು ನಿಮ್ಮ ಒಂದು ನಡವಳಿಕೆ ನಮ್ಗೆ ಇಷ್ಟ ಆಗಿಲ್ಲ. ನ್ಯಾಯಾಲಯದಲ್ಲಿ ವಾದ ವಿವಾದಗಳು ಅಂತಿಮ ಆಗಿದೆ ಅಂತ ಹೇಳಿದ ನಂತರದಲ್ಲೂ ಕೂಡ ತಾವುಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಂದು ನ್ಯಾಯ ನಮ್ಮ ಪರವಾಗಿಯೇ ಬರುತ್ತೆ ಅಂತ ಚಾಲಕರುಗಳನ್ನ ಹುಮ್ಮಸ್ಸಿಗೆ ತೆಗೆದುಕೊಂಡು ಹೋಗ್ತಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನಿಮಗೆ ಸರಿಯಾದ ಮಾಹಿತಿ ಸಿಕ್ಕಿಲ್ಲ ಅಂತ ನಮ್ಗನ್ನಿಸ್ತದೆ. ಕರ್ನಾಟಕ ಹೈಕೋರ್ಟ್ನಲ್ಲಿ ಕೇವಲ 11 ಜನರ ಕೊಟ್ಟಂತಹ ಸಮಿತಿಯ ವರದಿಯೇ ಅಂತಿಮ ಅಲ್ಲ. ಇದನ್ನ ತಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಕೂಸು ಹುಟ್ಟೋದಕ್ಕಿಂತ ಮೊದಲೇ ಈ ರೀತಿಯ ಸಂಭ್ರಮವನ್ನ ಪಡೋದಿದೆಯಲ್ಲ, ಇದು ಅಷ್ಟು ಸೂಕ್ತವಾದ ವೇದಿಕೆ ಅಲ್ಲ. ಈಗ ತಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇದುವರೆಗೂ ಕೂಡ ಕೆಲವು ಇನ್ಫ್ಲೂಯೆನ್ಸರ್ಸ್, ತಾವೆಲ್ಲರಿಗೂ ಕೂಡ ಒಂದು ವಿಚಾರವನ್ನ ಸ್ಪಷ್ಟಪಡಿಸ್ತೀವಿ. ಏನ್ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಅಂತ ಈ ಹಿಂದೆ ಬಂದಂತವ್ರು ನಾನು 3,000 ದುಡ್ದೆ, 4,000 ದುಡ್ದೆ ಅಂತ ಇವತ್ತು ಚಾಲಕರ ವರ್ಗವನ್ನ ಹಾಳು ಮಾಡಿರ್ತಕ್ಕಂಥವ್ರು ಇವತ್ತು ಕೂಡ ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಉಟ್ಕೊಂಡಿದ್ದಾರೆ. ಅವ್ರು ಇವತ್ತು ಕೂಡ bike taxi illegal, bike taxi ban ಅನ್ನುವಂತಹ ಒಂದು ಹೇಳಿಕೆಗಳನ್ನ ಅವರು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡ್ತಾ ಇದ್ದಾರೆ. ನಾನು ಹೇಳ್ತೀನಿ, ನಿಮ್ಗಳಿಗೆ ಕೇಳೋದಕ್ಕೆ ಇಷ್ಟಪಡೋದು, ತಾವು ಯಾವತ್ತಾದ್ರೂ ಒಂದು ದಿನನಾದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟ ಸೂಕ್ತವಾದ ದಾಖಲೆಗಳನ್ನ ಇಟ್ಕೊಂಡು ಕರ್ನಾಟಕ ಹೈಕೋರ್ಟ್ನಲ್ಲಿ ನ್ಯಾಯಾಲಯದಲ್ಲಿ ಒಂದು ನ್ಯಾಯ ಕೇಳಿದೀರಾ?
ಸೋಷಿಯಲ್ ಮೀಡಿಯಾದಲ್ಲಿ ಬೆಳವಣಿಗೆ ಆಗ್ಬೇಕು ನೀವು, ಆಯ್ತು ಒಪ್ಕೊಳ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ ಆಗ್ಬೇಕು, ತಾವೊಂದು ಫೇಸ್ ವ್ಯಾಲ್ಯೂ ಆಗ್ಬೇಕು, ತಾವು ತಮ್ಮ ಫಾಲೋವರ್ಸ್ಗಳಿಗೆ ಉತ್ತಮವಾದಂತಹ ಮಾರ್ಗದರ್ಶನಗಳನ್ನ ಕೊಡ್ಬೇಕು, ಆಯ್ತು ಒಪ್ಕೊಳ್ತೀನಿ. ಆದ್ರೆ ನ್ಯಾಯಾಲಯದಲ್ಲಿರ್ತಕ್ಕಂತಹ ಒಂದು ಕೇಸಿನ ವಿಚಾರವನ್ನ ಇಟ್ಕೊಂಡು ತಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಇನ್ಫ್ಲೂಯೆನ್ಸರ್ಗಳು ಬಳಕೆ ಮಾಡ್ತಿರಲ್ಲ ನಿಮ್ಮ ಪದ ಬಳಕೆಗಳನ್ನ, ಅದು ನಿಜವಾಗ್ಲೂ ಕೂಡ ಉತ್ತಮವಾದಂತದ್ದಲ್ಲ ಅನ್ನುವಂಥದ್ದನ್ನ ನಾನು ಇಷ್ಟಪಡ್ತೀನಿ ನಿಮ್ಗೆ ಹೇಳೋದಕ್ಕೆ. ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ಗಳಾಗಬೇಕು, ಸೋಷಿಯಲ್ ಮೀಡಿಯಾಗಳಲ್ಲಿ ಬಳಸಬೇಕು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ ವ್ಯಾಲ್ಯೂ ಹೆಚ್ಚಿಸ್ಕೋಬೇಕು ಅನ್ನೋದಿದ್ರೆ ಬೈಕ್ ಟ್ಯಾಕ್ಸಿಯ ವಿಚಾರವನ್ನ ಬಿಟ್ಟು ಬೇರೆ ಯಾವ್ದಾದ್ರು ಮಾರ್ಗವನ್ನ ಹಿಡ್ಕೊಂಡು ತಾವುಗಳು ಫೇಸ್ ವ್ಯಾಲ್ಯೂಗಳನ್ನ ಬೆಳೆಸ್ಕೊಳ್ಳಿ. ಚಾಲಕರುಗಳಿಗೆ ಹಲವಾರು ವಿಚಾರಗಳಿದೆ. ಇವತ್ತು ಈ ಹಿಂದೆ ಮಾಡಿದಂತಹ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಮಾಡಿದಂತಹ ವಿಚಾರಗಳನ್ನ ತಗೊಂಡ್ ಬಂದ್ರೆ ಇವತ್ತು ಚಾಲಕರುಗಳು ಎಲ್ಲಿಗೆ ಬಂದು ನಿಂತಿದ್ದಾರೆ ಅಂತಕ್ಕಂಥದ್ದನ್ನ ತಾವುಗಳು ಅರ್ಥ ಮಾಡ್ಕೋಬೇಕು. 3 ಲಕ್ಷ ಬಂಡವಾಳ ಹಾಕಿರ್ತಕ್ಕಂಥವ್ರು ಇವತ್ತು ಬೀದಿ ಬೀದಿಗಳಲ್ಲಿ ಕೂತಿದ್ದಾರೆ. ಅವ್ರಗಳಿಗೆ ಒಂದು ಲೋನ್ ಕಟ್ಟಕ್ ಆಗದೆ ಬೀದಿ ಬೀದಿಯಲ್ಲಿ ಕೂತಿದ್ದಾರೆ. ಇದ್ರ ಶಾಪ ನಿಮ್ಮಂತ ಇನ್ಫ್ಲೂಯೆನ್ಸರ್ಗಳಿಗೆ ಬೀಳೋದು. ಯಾಕೆ ಹೇಳಿ, ನಿಮ್ಮಂತ ಇನ್ಫ್ಲೂಯೆನ್ಸರ್ಗಳನ್ನ ನೋಡ್ಕೊಂಡು ಅವ್ರು ಬಂದಿರ್ತಾರೆ. ಇವತ್ತು ಕೂಡ ಎಗ್ಗಿಲ್ಲದೆ ಲಕ್ಷಾಂತರ ವೆಹಿಕಲ್ಗಳು ರಿಜಿಸ್ಟ್ರೇಷನ್ ಆಗೋದಕ್ಕೆ ರೆಡಿಯಾಗಿ ನಿಂತ್ಕೊಳ್ತಾ ಇದಾವೆ. ಆದ್ರೆ ದುಡಿಮೆ ಇಲ್ಲದೆ ರೋಡಲ್ಲಿ ಹೇಳ್ಬಾರ್ದು ಪದಗಳನ್ನ, ಯಾಕೆಂದ್ರೆ ಅಂತ ಪದಗಳು ನಮ್ಮ ಬಾಯಲ್ಲಿ ಬರಬಾರ್ದು ಅಂತಾನೆ ನಾವು ತುಂಬಾ ಕಂಟ್ರೋಲ್ ಹಿಡಿದು ಮಾತಾಡ್ತಾ ಇದೀವಿ. ಅವರ ಬಾಳು ಬದುಕುಗಳನ್ನ ಕಿತ್ಕೊಂಡು ತಿಂದಂತ ಅವರು ಇಂತಹ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳಂತೆ, ಅದರಲ್ಲಿ ಏನು ತಪ್ಪಿಲ್ಲ ಅಂತ ನನ್ಗನ್ನಿಸ್ತದೆ. ನಾನು ಚಾಲಕರುಗಳಲ್ಲಿ ಕೇಳ್ತಕ್ಕಂಥದ್ದು ಒಂದು ವಿಚಾರ ಏನಂದ್ರೆ, ನಿಮಗೆ ಯಾವುದೇ ಒಂದು ಜಾಹೀರಾತು, ಇದು ಇನ್ಫ್ಲೂಯೆನ್ಸರ್ಸ್ ಅಂದ್ರೆ ನಾನೇ ಬಂದು ಇನ್ಫ್ಲೂಯೆನ್ಸರ್ ಮಾಡ್ಲಿ, ಇದನ್ನ ಜಾಹೀರಾತು ಅನ್ನುವಂತಹ ಮಟ್ಟಕ್ಕೆ ಮಾತ್ರ ನೀವು ತೆಗೆದುಕೊಂಡ್ರೆ ಮಾತ್ರ ನಿಮ್ಮ ಬದುಕನ್ನ ನೀವು ರೂಪಿಸ್ಕೊಳ್ಳಬಹುದು ವಿನಃ ನನ್ನಂತ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗ್ಬೋದು, ಇನ್ಯಾರೇ ಆಗಬಹುದು, ನಿಮ್ಮ ಬದುಕು ಹಾಳಾದಂತ ಸಂದರ್ಭಗಳಲ್ಲಿ ಯಾರೂ ಬಂದು ನಿಮ್ಮ ಬದುಕನ್ನ ಕಟ್ಟೋದಿಲ್ಲ. ಯಾಕೆಂದ್ರೆ ನನ್ನ 6 ತಿಂಗಳ ಅನುಭವ, ಕರ್ನಾಟಕ ಹೈಕೋರ್ಟ್ ನಲ್ಲಿ ನಾನು ಓಡಾಡದಂತಹ ವಿಚಾರಗಳಲ್ಲಿ ತಿಳ್ಕೊಂಡಂತಹ ಅನುಭವಗಳನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ಮ ಕುಟುಂಬ ಬೀದಿಗೆ ಬಂದ್ರೆ, ನಿಮ್ಮ ಸಂಸಾರ ಹಾಳಾದ್ರೆ, ನಿಮ್ಮ ಮನೆ ಹಾಳಾದ್ರೆ, ನಿನ್ನ ವ್ಯಾಪಾರ ಹಾಳಾದ್ರೂ ಅದಕ್ಕೆ ನೇರ ಹೊಣೆಗಾರಿಕೆಯನ್ನ ನೀನೇ ಹೊತ್ಕೋಬೇಕಾಗುತ್ತೋ ವಿನಃ ಇದಕ್ಕೆ ಯಾರು ಕೂಡ ಬಂದು ನಿಂತ್ಕೊಳ್ಳೋದಿಲ್ಲ. ಅದಕ್ಕೆ ಮೂಲ ಕಾರಣ ಇಂಥ ಕಂಪನಿಗಳು ಅನ್ನೋದಕ್ಕೆ ನಾನು ಇಷ್ಟಪಡ್ತೇನೆ ಸ್ನೇಹಿತರೆ. ಇವತ್ತು 1 ಗಂಟೆಗೆ ಬರ್ತೀನಿ ಅಂತಕ್ಕಂತಹ ವಿಚಾರ ಎರಡು ವಿಚಾರ. ಒಂದು, ಸೋಷಿಯಲ್ ಮೀಡಿಯಾಗಳಲ್ಲಿ ಯೂಟ್ಯೂಬರ್ಸ್ಗಳು ಬೈಕ್ ಟ್ಯಾಕ್ಸಿಯ ಪರವಾಗಿ ಅಲ್ಲಿ ಕೆಲವೊಂದು ವಿಚಾರಗಳನ್ನ ನಿಮಗೆ ಅಧಿಕಾರವೇ ಇಲ್ಲ, ಆಟೋ ರಿಕ್ಷಾ ಸಂಘಟನೆಗಳಿಗೆ ಕರ್ನಾಟಕ ಹೈಕೋರ್ಟ್ ನಲ್ಲಿ ವಾದ ಮಂಡನೆಯನ್ನ ಮಾಡೋದಕ್ಕೆ ಅಧಿಕಾರವೇ ಇಲ್ಲ ಅಂತ ಬೊಗಳು ಅಂತವನಿಗೆ ಹೇಳಕ್ ಇಷ್ಟಪಡ್ತೀನಿ. ನಾವು ಕೂಡ ಚಾಲಕರ ಪರವಾದಂತಹ ಲಾಯರ್ಗಳನ್ನ ಇಟ್ಟಿದ್ದೀವಿ, ಅವರು ವಾದ ಮಂಡನೆಯನ್ನ ಮಾಡಿದ್ದಾರೆ. ಇದನ್ನ ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿನಗೆ ಅಷ್ಟೊಂದು ತಾಕತ್ತು ದಮ್ಮು ಅನ್ನೋದಿದ್ರೆ ಅದನ್ನ ನಾನು ಯೂಟ್ಯೂಬಲ್ಲೂ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಯಾಕೆಂದ್ರೆ ಅವನು ಯೂಟ್ಯೂಬರ್ ಆಗಿರೋದ್ರಿಂದ ಅವನು ಅಲ್ಲೇ ಬಂದು ನೋಡ್ಬೋದು. ಹಾಗಾಗಿ ನಾನು ಆ ವಿಚಾರವನ್ನ ಯೂಟ್ಯೂಬ್ನಲ್ಲೂ ಕೂಡ ಮಾಡಿ ಹಾಕ್ತೀನಿ. ನಿನಗೆ ಅಷ್ಟೊಂದು ತಾಕತ್ತು ದಮ್ಮು ಅನ್ನೋದಿದ್ರೆ ನೀನು ಬಾರಪ್ಪ, ಹೈಕೋರ್ಟ್ಗೆ ಬಾ, ಬಂದು ಅಲ್ಲಿ ನಿಂತ್ಕೊಂಡು ವಾದ ವಿವಾದಗಳನ್ನ ನೋಡಿ ನೀನು ಮಾತಾಡಬೇಕು.
ನಿಮಗೆ ತಾಕತ್ತಿಲ್ಲ ಅಂತ ಹೇಳ್ತೀಯಲ್ಲ ನೀನು, ನಮ್ಮ ಆಟೋ ರಿಕ್ಷಾ ಚಾಲಕರ ತಾಕತ್ತನ್ನ 2023ರಲ್ಲಿ ಹೋರಾಟ ಮಾಡಿ ತೋರಿಸಿದೀವಿ. ನೀವು ಅದಕ್ಕೆ ಕೌಂಟರ್ ಕೊಡೋದಕ್ಕೆ ಯಾರ ಹತ್ರ ಭಿಕ್ಷೆ ಬೇಡ್ಕೊಂಡು ಬಂದು ಕೌಂಟರ್ ಕೊಟ್ರಿ ಫ್ರೀಡಂ ಪಾರ್ಕ್ ನಲ್ಲಿ ಅನ್ನೋದನ್ನು ನಮಗೆ ಗೊತ್ತಿದೆ. ಯಾವ್ಯಾವ ಶಾಲೆಯ ಮಕ್ಕಳುಗಳನ್ನ ಕರ್ಕೊಂಡು ಬಂದು ಫ್ರೀಡಂ ಪಾರ್ಕ್ ನಲ್ಲಿ ಕುಂಡ್ರಿಸ್ಕೊಂಡು ತಾವುಗಳು ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಬದಲಾವಣೆ ಮಾಡ್ಕೊಂಡ್ರಿ ಅಂತಕ್ಕಂಥದ್ದನ್ನು ಕೂಡ ನಮ್ಮ ಮಾಧ್ಯಮ ಮಿತ್ರರು ಅಷ್ಟೇ ಸ್ಪಷ್ಟವಾಗಿ ಹೊರಕಾಕಿದ್ದಾರೆ. ನೀನು ಎಲ್ಲಿಂದಲೋ ಬಂದವನೊಬ್ಬ ವೆಲ್ಫೇರ್ ಅಸೋಸಿಯೇಷನ್ ಸಂಘಟನೆ ಕಟ್ಕೊಂಡು ನಿನಗ್ ಬಂದು ಈ ಕರ್ನಾಟಕ ಹೈಕೋರ್ಟ್ ನಲ್ಲಿ ವಾದ ಮಾಡೋದಕ್ಕೆ ನಿನಗ್ ತಾಕತ್ತು ದಮ್ ಇದೆ ಅಂದ್ರೆ, ನಮಗ್ ತಾಕತ್ತು ದಮ್ ಇಲ್ಲ ಅಂತಲ್ಲ, ನಮಗೂ ತಾಕತ್ತು ದಮ್ ಇದೆ. ನಾವು ಅದನ್ನ ಎಲ್ಲಿ ತೋರ್ಪಡಿಸ್ಬೇಕು ಅಲ್ಲಿ ತೋರ್ಪಡಿಸ್ತೀವಿ. ನಿನ್ನಂತವ್ರ ಮುಂದೆ ತೋರ್ಪಡಿಸುವಂತಹ ಅವಶ್ಯಕತೆ ನನಗಿಲ್ಲ. ಎರಡನೇದಾಗಿ, ನಮ್ಮ ಚಾಲಕರ ಸಂಘಟನೆಯ ಕೆಲವೊಂದಿಷ್ಟು ನಾಯಕರುಗಳು ಈಗಲೇ ಸಂಭ್ರಮವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ನನ್ಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ. ಅಂತಿಮವಾಗಿ ಇದೆ ಇನ್ನ ಅಂತಿಮ ನಿರ್ಣಯ ಮತ್ತು ಅಂತಿಮ ತೀರ್ಪು ನಾವೇನು ಕರ್ನಾಟಕ ಹೈಕೋರ್ಟ್ಗೆ ಕೊಡ್ಬೇಕು ಅದರೆಲ್ಲವನ್ನೂ ಕೂಡ ನಮ್ಮ ಪರವಾಗಿ ಎರಡು ಜನ ಲಾಯರ್ಗಳು ಹೈಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ಸಂಪೂರ್ಣವಾಗಿ ವಾದ ವಿವಾದಗಳನ್ನ ನಾವು ಏನೇನು ಕೋರ್ಟ್ಗೆ ಹೇಳ್ಬೇಕು ಅಂತಂದ್ರೆ, ಅಂದ್ರೆ ಸಮಯಾವಕಾಶಗಳನ್ನ ಹೈಕೋರ್ಟ್ ನಮ್ಗೆ ಕಡಿಮೆ ಕೊಟ್ಟಿರೋದ್ರಿಂದ ಆ ಕಡಿಮೆ ಸಮಯದಲ್ಲಿ ನಾವು ಏನನ್ನ ಮನವರಿಕೆ ಮಾಡ್ಬೋದು ಕರ್ನಾಟಕ ಹೈಕೋರ್ಟ್ಗೆ ನಮ್ಮ ಪರವಾಗಿ ಅಂತಕ್ಕಂಥದ್ದನ್ನ ಸಂಪೂರ್ಣವಾಗಿ ನಾವು ವಿವರವನ್ನ ತಿಳಿಸ್ಕೊಟ್ಟಿದ್ದಾರೆ ನಮ್ಮ ನಟರಾಜ್ ಶರ್ಮಾ ಸರ್ ಅವರು. ಅದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಎಲ್ಲಾ ವಾದ ವಿವಾದಗಳನ್ನ ಆಲಿಸಿದಂತಹ ಜಡ್ಜು ಕಾಲಾವಕಾಶವನ್ನ ತೆಗೆದುಕೊಂಡಿದ್ದಾರೆ. ಏಕೆಂದ್ರೆ ನಾವು ಯಾವುದೇ ದಾಖಲೆಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಅವರು ಅದನ್ನ ಸಂಪೂರ್ಣವಾಗಿ ಓದಿ ಯಾವ ನಿರ್ಣಯವನ್ನ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು ಮಾನ್ಯ ಘನ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಬಿಟ್ಟಿರ್ತಕ್ಕಂಥದ್ದು. ಇದನ್ನ ನಾನು ಮತ್ತು ಇನ್ನೊಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಬಂದು ತೀರ್ಮಾನವನ್ನ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನ್ಯಾಯಾಲಯ ಅಂತಿಮ ದಿನಾಂಕವನ್ನ ಘೋಷಣೆ ಮಾಡುತ್ತೆ ಮತ್ತು ಅಂತಿಮ ನಿರ್ಣಯವನ್ನ ನ್ಯಾಯಾಧೀಶರು ಘೋಷಣೆ ಮಾಡೋ ತನಕಲೂ ಕೂಡ ನಾವು ಒಂದು ತಾಳ್ಮೆಯಿಂದ ಇರಬೇಕಾದಂತಹ ವ್ಯವಸ್ಥೆ ನಮ್ಗಿದೆ. ಯಾಕೆಂದ್ರೆ ಸತತವಾಗಿ ನಾವು 9 ವರ್ಷದಿಂದ ಏನ್ ಕಾಯ್ಕೊಂಡು ಬಂದಿದೀವಿ ಅದನ್ನ ಮುಂದಿನ ಸ್ವಲ್ಪ ದಿನಗಳ ಕಾಲ, ಏನು ನಿಮಗೆ ವರ್ಷಾನುಗಟ್ಲೆ ಏನ್ ತಗೊಳ್ಳೋದಿಲ್ಲ, ಅದನ್ನ ಕೆಲವೊಂದಿಷ್ಟು ಕಾಲಾವಕಾಶದ ಒಳಗಡೆ ಅದನ್ನ ನೀವು ಕೊಟ್ಟಿರ್ತಕ್ಕಂಥ ದಾಖಲೆಗಳನ್ನ ಸಂಪೂರ್ಣವಾಗಿ ಅದನ್ನ ತೀರ್ಮಾನ ಮಾಡಿ ತದನಂತರದಲ್ಲಿ ನ್ಯಾಯಾಧೀಶರು ನ್ಯಾಯವನ್ನು ಕೊಡುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಕೆಲವೊಂದಿಷ್ಟು ವರ್ತನೆಗಳನ್ನ ನಾನು ನನ್ನೆಲ್ಲ ಚಾಲಕ ಮಿತ್ರರಲ್ಲಿ ಕೆಲವು ಬದಲಾವಣೆಗಳನ್ನ ನಾನು ಬಯಸ್ತೇನೆ. ಯಾಕೆಂದ್ರೆ ಹೈಕೋರ್ಟ್ನಲ್ಲಿ ಆಗಿರ್ತಕ್ಕಂಥ ವಾದ ವಿವಾದಗಳನ್ನ ಹೊರಭಾಗದಲ್ಲಿ ನಾವು ಚರ್ಚೆ ಮಾಡುವಂತಹ ಅವಕಾಶಗಳಿಲ್ಲ. ಯಾಕೆಂದ್ರೆ ಪ್ರತಿಯೊಂದನ್ನು ಕೂಡ ಸರ್ಕಾರ ಹೇಗೆ ತನಗ್ ಬೇಕಾದ ರೀತಿಯಲ್ಲಿ ಏನ್ ನಡೀತಾ ಇದೆ ಹೊರಭಾಗದಲ್ಲಿ ಮತ್ತು ಒಳಭಾಗದಲ್ಲಿ ಅನ್ನುವಂತಹ ರೀತಿನಲ್ಲಿ ಇಂಟೆಲಿಜೆನ್ಸ್ ಇಟ್ಟು ಮಾಡ್ತಾ ಇರ್ತಾರೆ. ಅದೇ ರೀತಿ ಕೆಲವೊಂದು ವಿಚಾರಗಳನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಬರೋದ್ರಿಂದ ನಾವು ಕೂಡ ಅದನ್ನ ಎಲ್ಲೂ ಕೂಡ ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಎಲ್ಲಾ ಚಾಲಕ ಮಿತ್ರರಲ್ಲೂ ಕೂಡ ಭಗವಂತನಲ್ಲೂ ಕೂಡ ನಾನು ಬೇಡ್ಕೊಳ್ತೀನಿ, ಬದುಕುವ ಬಡ ಜೀವಗಳಿಗೆ ದುಡಿಯುವ ಶಕ್ತಿ ಇರುವಂತಹವ್ರಿಗೆ ಆ ಭಗವಂತ ಇನ್ನಷ್ಟು ಶಕ್ತಿಗಳನ್ನ ಕೊಟ್ಟು ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನ ಕೊಡೋದಕ್ಕೆ ಒಂದು ಶಕ್ತಿಯನ್ನ ಕೊಡ್ಲಿ ಅಂತ ಕೇಳ್ಕೊಳ್ತೇನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ರ್ಯಾಪಿಡೋ ಅನ್ನುವಂತಹ ಕಂಪನಿಯನ್ನ ತಾವು ಚಪ್ಪಲಿ ಬಿಡುವ ಜಾಗದಲ್ಲಿ ಬಿಟ್ಟರೆ ಮಾತ್ರ ನಿಮ್ಮ ಬದುಕು ಬದುಕಬಹುದು ಅಂತಕ್ಕಂಥದ್ದು ನನ್ನ ಕೊನೆಯ ಮಾತು. ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆ ಅಂತಿಮ ದಿನಾಂಕ ಬಂದಂತಹ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ತಿಳಿಸ್ತೀವಿ, ಭಗವಂತನಲ್ಲಿ ಬೇಡ್ಕೊಳ್ಳೋಣ ಎಲ್ಲರೂ ಕೂಡ ನಮ್ಮ ಪರವಾಗಿಯೇ ತೀರ್ಪು ಬರಲಿ ಅಂತ. ಯಾಕೆಂದ್ರೆ ಬಡವ ಬದುಕಬೇಕು, ನಾವು ಕೂಡ ಬದುಕಬೇಕು, ಕುಟುಂಬ ಕಟ್ಕೋಬೇಕು ಅಂತೇಳಿ ನನ್ನ ಒಂದು ಎರಡು ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು ತಮ್ಮೆಲ್ಲರಿಗೂ ಕೂಡ.